ಎಲ್ಲ ಇಲ್ಲಿಂದ ತಗೊಂಡೋಗಿ ಕೊಡ್ತಿರೋ.
ಮಾತಾಡ ಮಾತಾಡ ಮಾತಾಡ, ಬಾರ್ ಬಂದ್ చేయలే. ಸರ್, ಇವಾಗ ಬಂದ್ ಮಾಡಲೇಬೇಕು.
ನೋಡಿ ಸರ್, ಅಲ್ಲೇ ನೋಡಿ ಸರ್.
ಬನ್ನಿಲ್ಲ, ನೋಡಿ ಬನ್ನಿ. ಏ ಇಲ್ಲ ಬಾಪ, ಯಾಕೆ ಮಾಡ್ತಾರೆ?
ಇಲ್ಲ, ಮಾರಲ್ಲ. ದೇವ್ರ ಎಲ್ಲೆಲ್ಲ ತಗೊಳ್ಳಿ ಸರ್.
ನೋಡಿ ಸರ್.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್.
ಹೋಟೆಲ್ ಕುಡಿದ್ರೆ ನೀನು ಹೋಗ್ತೀಯಾ?
ಇಲ್ಲ ಸರ್, ಎಲ್ಲೇನಾಯ್ತು ನೋಡಿ ಸರ್, ನಮ್ಮ ಹತ್ರ ಇಲ್ಲ ಇಲ್ಲ.
ಅಲ್ಲ ಮಾಡಲ್ಲ ಸರ್, ಹೆಂಗ್ ಬಂದ್ ಸರ್ ಇದೆಲ್ಲ? ಮಾಡ್ತಾರೆ ಸರ್ ಇವರು? ಲೈಸೆನ್ಸ್ ಇಲ್ಲ, ಹೆಂಗ್ ಓಪನ್ ಮಾಡ್ತಾರೆ ಲೈಸೆನ್ಸ್? ಇದು ಹೋಟೆಲ್.
ನಾನು ನಗರಸಭೆಯ ಸದಸ್ಯರು ಮಂಜುನಾಥ್ ಅಂತ, ಕೆ ಮಂಜುನಾಥ್ ಅಂತ.
ಸ್ವಲ್ಪ ಜೋರಾಗಿ ಹೇಳಿ.
ನಗರಸಭೆ ಸದಸ್ಯರು ಕೆ ಮಂಜುನಾಥ್ ಅಂತ. ವಾರ್ಡ್ ನಂಬರ್ 20ಯಲ್ಲಿ ಬಾರ್ ಓಪನ್ ಆಗೋವಾಗೆ ನಾವು ಅರ್ಜಿ ಕೊಟ್ವಿ ಇವ್ರಿಗೆ. ಈ ಥರ ಇಲ್ಲಿ ದಲಿತ ಮಕ್ಕಳು ಇದ್ದಾರೆ, ಶಾಲಾ ಮಕ್ಕಳು ಇದಿದೆ, APM ಯಾರ್ಡಿದೆ, ಕೂಲಿ ಮಾಡೋರು ಅವರೆಲ್ಲ ಇದ್ದಾರೆ ಅಂತ ಹೇಳಿದ್ವಿ. ಅದಕ್ಕೆ ಅರ್ಜಿಯನ್ನು ಕೊಟ್ಟಿದ್ವಿ ಅವ್ರಿಗೆ. ಬಾರ್ ಓಪನ್ ಮಾಡಕ್ಕೆ ಮುಂಚೆನೇ ಕೊಟ್ಟಿದ್ವಿ. ಆ ಮೇಡಮ್ ಅವ್ರು ಏನಂತಾರೆ ಅಂದರೆ, ರೂಲ್ 5 ಬರಲ್ಲ, ರೂಲ್ 5 ಬರಲ್ಲ, ನೀವು ಅದೆಲ್ಲ ಕೊಡೋಕ್ಕಾಗಲ್ಲ, ರೂಲ್ 5 ಬಂದರೆ ನಾವು ಅವ್ರ ಮೇಲೆ ಕ್ರಮ ತೊಗೊಳಕ್ಕಾಗ್ತದೆ, ಅದು ಇದು ಹೇಳ್ಕೊಂಡು ಬಂದರು. ಮಾಹಿತಿ ಹಕ್ಕೆಲ್ಲ ಕೇಳಿದ್ವಿ ಅವ್ರನ್ನ. ಈ ಥರ ಇಲ್ಲೆಲ್ಲ ಕುಡಿದ್ಬಿಟ್ಟು ಇಲ್ಲೆಲ್ಲ ಇದು ತೊಂದರೆ ಮಾಡ್ತಾಯಿದ್ದಾರೆ, ರೋಡಲ್ಲಿ ಕುತ್ಕೊತಾರೆ. ಅದು ಹೋಲ್ಸೇಲ್ ಇರೋದು, ಹೋಲ್ಸೇಲ್ ಅಂದರೆ ತಗೊಂಡೋಗಿ ಎಲ್ಲ ಕುಡಿಬೇಕಾಗಿರೋದು. ಇಲ್ಲೇ ರೋಡ್ಗಳಲ್ಲಿ ಕುತ್ಕೊಂಡು ಇಲ್ಲೇ ಹೋಟ್ಲ್ ಓಪನ್ ಮಾಡಿಸಿ ಎಲ್ಲ ಜನಕ್ಕೆ ಅಕ್ಕಪಕ್ಕ ಎಲ್ಲ ತೊಂದರೆ ಕೊಡ್ತಾಯಿದ್ದಾರೆ. ಇದ್ರ ಮೇಲೆ ಅಬಕಾರಿ ಇಲಾಖೆಗೆ ಅರ್ಜಿಗಳು ಕೊಟ್ಟಿದ್ದೀವಿ. 2015ರಿಂದ ಇಟ್ಕೊಂಡು ಇಷ್ಟುವರೆಗೂ ಅರ್ಜಿಗಳು ಕೊಡ್ತಾನೇ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಿರೋ ಅಧಿಕಾರಿಗಳು ಏನು ಅದು ಕ್ರಮ ತಗೊಳ್ಳಿಲ್ಲ. ಅಬಕಾರಿ DC ಕೊಟ್ಟಿದ್ದೀವಿ, ಅಬಕಾರಿ ಇಲಾಖೆಗೆ ಕೊಟ್ಟಿದ್ದೀವಿ, ಇವ್ರು ಪೊಲೀಸ್ ಇಲಾಖೆಗೆಲ್ಲ ಕೊಟ್ಟಿದ್ದೀವಿ. ಆದ್ರೂ ಇವ್ರು ಕ್ರಮ ತಗೊತಾ ಇಲ್ಲ. ಏನಂತ ನಮ್ಗೆ ಅರ್ಥನೂ ಆಗ್ತಾಯಿಲ್ಲ. ಏನನ್ನ ಬಾರ್ ಮಾಲೀಕನ ಮಾತಾಡಿದ್ರೆ ನಾವೆಲ್ಲರೂ ಕೊಂದಿದ್ದೀವಿ, ನಾವೇನೋ ಮಾಡ್ತೀವಿ, ನಿಮ್ಗೇನು ಅಂತ ಏನೋ ಹೆದರಿಕೆಗೆ ಹಾಕ್ತಾರೆ, ಧಮಕಿ ಹಾಕ್ತಾರೆ. ಧಮಕಿ ಹಾಕ್ಬಿಟ್ಟು ಮತ್ತೆ ನಮ್ಮ ಮೇಲೆ ಒಂದು ಕೇಸ್ ಮಾಡ್ಸೋಕೆ ಹೋಗಿದ್ದಾನೆ. ಏನಂತ ನಮ್ಮ ಮೇಲೆ ಪಾನ್ ಪತ್ರಿಕೆ ಇದೆ, ನಾವು ಕಾನೂನು ರೀತಿಯಲ್ಲಿ ಕುತ್ಕೊಂಡು ರೀತಿಯಲ್ಲಿ ನಾವು ಧರಣಿ ಮಾಡಿದ್ರು ನಮ್ಮ ಮೇಲೆ ಕೇಸ್ ಮಾಡಿಸಿದ್ದಾನೆ. ಏನಂತ ನಮ್ಮ ಮೇಲೆ ಬಂದು ಗಲಾಟೆಗಳೇ ಮಾಡ್ತಾರೆ, ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ, ನನಗೆ ಪಾನಪತ್ರಿಕೆ ಇದೆ ಅಂತ ಅರ್ಜಿನೂ ಕೊಟ್ಟಿದ್ದಾನೆ ಆತನು. ಏನಂತ ನಮ್ಮ ಮೇಲೆ ಪಾನಪತ್ರಿಕೆ ಇದೆ ಅಂತ. ನಾವು ಅಂಥವ್ರಲ್ಲ ಸ್ವಾಮಿ, ನಾವು ಜೀವನ ಮಾಡ್ಕೊಳ್ಳೋರು, ನಾವು ಕೂಲಿ ಮಾಡೋ ಅಂಥ ಜನ. ನಾವು ರೀತಿಯಾಗಿ ನಾವು ಹೋರಾಟಗಳು ಮಾಡಿದ್ದೇವೆ ಬಿಟ್ಟು ಕಾನೂನು ರೀತಿಯಾಗಿ ನೀವು ಅರ್ಜಿಗಳು ಕೊಟ್ಟಿದ್ದೀವಿ. ಆದ್ರೂ ನೀವು ನಮ್ಮ ಮೇಲೆ ಕೇಸ್ ಮಾಡಿದ್ದೀರಲ್ಲ, ಏನಂತ ಕೇಳಿದ್ರೆ ಸಾಹೇಬರು ಇಲ್ಲಪ್ಪ ಅವ್ರ ಮೇಲೆ ನೀವು ಪಾನಪತ್ರಿಕೆ ಮಾಡಿದ್ದೀರ ಅಂತ ಏನೇನೋ ಹೇಳಿ ಒಂದು ಕೇಸ್ ಮಾಡಿದ್ದಾರೆ ಅವರು ನಮ್ಮ ಮೇಲೆ ಮೊನ್ನೆ.
ಯಾವುದಪ್ಪ ಡೇಟು
ಇದು ಯಾವ ನ್ಯಾಯ ಧರ್ಮ? ಇದು ಯಾವ
ಎಲ್ಲ ಮತ್ತೆ ನಾವು ಅದಕ್ಕೆಲ್ಲ ಸೈನ್ ಹಾಕ್ಸಿ ಎಲ್ಲ ಇದು ಮಾಡಿದ್ದೇವೆ. ನಾವು ಯಾವಾಗ ಕುತ್ಕೊಂಡ್ರು ಕಾನೂನು ರೀತಿಯಲ್ಲಿ. ಮೊನ್ನೆ ಸ್ಕೂಲ್ ಡೇ ನಡೀತಾ ಇದೆ ಅಲ್ಲಿ ನಮ್ಮ ಗಿರಿಜನ ಸ್ಕೂಲಲ್ಲಿ, ಅಲ್ಲಿಂದ ಬರ್ತಾ ಇದ್ರೆ ಹೆಣ್ಮಕ್ಳನ್ನ ಸುಡಾಯಿಸಿದ್ದಾರೆ. ಆವತ್ತೆಲ್ಲ ನಾವು ಬಂದು ಆವತ್ತು ಕಾನೂನು ರೀತಿಯಲ್ಲೇ ನಾವು ದಂಡೆ ಮಾಡಿರೋದು. ಆ ರೀತಿಯಲ್ಲಿ ಮಾಡಿದ್ದಕ್ಕೆ ನಮ್ಮ ಮೇಲೆ ಕೇಸ್ ಮಾಡಿಸಿದ್ದಾರೆ. ನಮ್ಮ ಮೇಲೆಲ್ಲ ಕೇಸ್ ಮಾಡಿಸಿ ಇವರೆಲ್ಲ ನಮ್ಮ ಮೇಲೆ ಪ್ರಾಣ ಬೆದರಿಕೆ ಮಾಡ್ತಾ ಇದ್ದಾರೆ, ನಮ್ಮ ಮೇಲೆ ಗಲಾಟೆ ಮಾಡಿದ್ದಾರೆ. ಕೊಳೆಗಾರರು ಎಷ್ಟೆಷ್ಟು ಕೊಳೆಗಳು ಮಾಡಿದ್ದೀವೋ ನಮ್ಗೆ ಗೊತ್ತಿಲ್ಲ. ಅವೆಲ್ಲ ಅವ್ರು ಹೇಳೋ ಮುಖಾಂತರ ಅವ್ರು ಮಾಡಿದ್ದಾರೆ. ಅಂಥವೆಲ್ಲ ಮಾಡಿಕೊಂಡು ಈ ಬೆಳ್ತಕ್ಕೆ ಬೆಳೆದಿರೋರು ಅವರು, ನಾವೆಲ್ಲ ಸಮಯ ಕೂಲಿ ನಾಲಿ ಮಾಡ್ಕೊಂಡು ಬೆಳೆದಿರುವಂಥವ್ರು ನಾವು. ಆದ್ರೂ ಇವಾಗ ನಾವು ಇವಾಗಲೂ ನ್ಯಾಯ ರೀತಿಯಾಗೆ ಕುತ್ಕೊಂಡಿದ್ದೀವಿ, ನ್ಯಾಯ ರೀತಿಯಾಗೆ ನಾವು ಮಾತಾಡ್ತಾ ಇದ್ದೀವಿ.
ಹಲೋ,
ಕಾನೂನು ರೀತಿ ಚೌಕಟ್ಟನ್ನು ನಾವು ಕೈ ತಗೊಳಕ್ಕಾಗಲ್ಲ.
ఈడ చేలూరు అంగడితా ఉన్నాను రాపా.
ಅಬಕಾರಿ DC ಕೊಟ್ಟಿದ್ವಿ, ಮಂಜುಳಾ ಮೇಡಮ್ ಅವ್ರು ಕೊಟ್ಟಿದ್ದೀನಿ, ನಾವು ಅಬಕಾರಿ DC ಕೊಟ್ಟಿದ್ದೀವಿ, DC ಇವ್ರು ಕೊಟ್ಟಿದ್ದೀನಿ, ಡಿ.
లేదు లేదు, అప్పుడు వచ్చేది.